ಇವ ನೋಡು, ಆಕೆ ದೇವ್ರ ಗುಡಿ ಬಂದು ಗೋಗಲ್ ಹಾಕೋತಾನ ಇಲ್ಲಿ ಬಂದು. ತೆಗ್ಯಾ ಗೋಗಲ್.
ನನಗೆ ಗೊತ್ತೈತಿ ಇನ್ ತಾಸತ್ ನೋಡತ್ತೀನಪ್ಪ ಇವರೇ ಪೂರ್ತಿ ಪಟ್ಟ ಕೊಡ್ಲತ್ತ.
ಸ್ಟಿಕ್ ಒಂದ್ ತರ್ಬೇಕಾಗಿತ್ತು.
ಸ್ಟಿಕ್ ಏನ್ ಮಾಡ್ತಿ ಬಿಡಪ್ಪ, ಈಗ ನೀನ ಬಿಗ್ನರ್ ಅದಿಲ್ಲ, ಈ ಸ್ಟಿಕ್ ತಗೊಂಡ್ ಏನ್ ಮಾಡ್ತಿ? ಅದೈತಿ, ಅದೈತಿ. ಇನ್ನೊಬ್ಬ ಹೋದ.
ಕಳ್ಕೊಂಡಳ.
ಒಳಗೆ ಎಂಟ್ರಿ 10 ರೂಪಾಯಿ ಆಯ್ತು ನೋಡಲ್ಲ.
ಎಲ್ಲಿ?
ಏನೋ ಬರ್ದಲ್ಲ 10 ರೂಪಾಯಿ.
ಚೇಂಜ್ ನಾವು ಇಟ್ಕೊಂಡ ಬಂದಿಲ್ಲ. ಫೋನ್ ಪೇ ಅಂದ್ರೆ ಕೆಲ್ಸನ ಆಗಂಗಿಲ್ಲ ಇಲ್ಲಿ.
ಕ್ಯಾಶ್ ಅದ ಬಾ.
ಕ್ಯಾಶ್ ಸಾಗರ್.
ಹಾ, ಸಾಗರ್ ಅದನ್ಲ ಇಲ್ಲೇ ಖಾತಾ ಬುಕ್.
ಹಾ.
ಎಲ್ಲಾರು ಹೋಗೋಣ ಸಂಜೆಗೆ ಮಾಡೋದು ಅಮೌಂಟ್ ಕೇಳಿ ಹೇಳ್ತೀನಿ.
ಹಾ, ಈಗಿಲ್ಲ.
ಅಲ್ಲ, ನೀವು ಸಂಜೆಗೆ ಇವತ್ತು ಮಾಡ್ಯಾಕ ನಾವು ಹೊಳ್ಳೆ ಕೇಳತ್ತನ.
ಇವತ್ ಮಾಡ್ಬೇಕು, ಇರ್ಲಕಂದ್ರ ಇಲ್ಲ.
ಪೆಟ್ರೋಲ್ ಮಗನ ನಾನು ಹಾಕ್ಸೀನಿ, ವಾಪಸ್ ನೀವು ನನಗೆ ಹಾಕ್ಬೇಕಾತೈತಿ. ಏ ಹೊಳಿ ನೀರು ಅಷ್ಟೇನ್ ತುಂಬಿಲ್ಲ.
ನದಿ ಬಂದ.
ಯಾವ ಹೇಳ್ದ ಆ ಬ್ರಿಡ್ಜ್ ಬ್ಲಾಕ್ ಐತಿ, ಈ ಬ್ರಿಡ್ಜ್ ಬ್ಲಾಕ್ ಐತಿ.
ನೀ ಹೇಳತ್ತಿದ್ದ ಅದಲ್ಲ.
ಹಾ, ಅಚ್ಚಿ ಕಡೆ ಅಚ್ಚಿ ಕಡೆ ಅಲ್ಲಿ.
ಯಾವ್ದು ದೋಸ್ತ್ ಕಾಲ್ ಇನ್ಕೆ ಸುಡೋದವು.
ಚಪ್ಪಲ್ ಬಿಟ್ಟು ಬಂದಿ ಮಗ.
ನಾ ಹಾಕೊಂಡ್ ಬರ್ನು ತಾನಿಲ್ಲ.
ಯಾವ್ದು ಪಾಳಿ ಇಲ್ಲೇನೆ ಹಚ್ಬೇಕಲ್ಲ ನೋಡು. ದರ್ಶನ
ಏ ಬರ್ರಿ, ರಾಂಗ್ ರೂಟ್ ಬಂದಿ ಬರ್ರಿ. ಸಾಗರ ನಡಿ, ಸಾಹಸ ಮಾಡಕ್ ಹೋಗ್ಬೇಡ.
ಜಂಪ್ ಮಾಡೋ ಭಾಳ ಎತ್ತರ.
ಬೈಕ್ ಎಲ್ಲಿ ಹಾಕಿ?
ಮೈಕ್ ದೋಸ್ತ್ ಬ್ಯಾಗ್ನ ಇಟ್ಟು ಬನ್ನಿ, ಏನ್ ಮಾಡೋದು? ಏನೋ ಸ್ಟಾರ್ಟಿಂಗ್ ಆಯ್ತು, ಹಂಗೆಲ್ಲ ನೆನಪಾಗಂಗಿಲ್ಲ. ಏನ್ ಮಾಡ್ಲಾರ?
ಸ್ಟಾರ್ಟಿಂಗ್ ಇದ್ರು ಈ ಸ್ಪೀಡ್ನ್ಯಾಗ ನೀ ಅಪ್ಡೇಟ್ ಆಗ್ಬೇಕ.
ಏ ಅಪ್ಡೇಟ್ ವರ್ಲ್ಡ್ ಆಗೈತೆ, ನಾ ಆಗಿಲ್ಲ. ನಾ ಆಗಿದ್ರೆ ಇನ್ಕಾತನ ಏನೋ ಆಗ್ತಿತ್ತು ಕರೆ.
ವರ್ಲ್ಡ್ ಜೊತೆ ನೀನು ಅಪ್ಡೇಟ್ ಆಗ್ಬೇಕು. ನೋಡ್ರಿ, ಫೋಟೋ ತಕೋತೀರ ಹೇಳ್ರಿ.
ಫೋಟೋದ ಏನ್ ಬೇಡ. ಗುಮ್ಮ ಐತೆ ದೋಸ್ತ, ಗುಡಿಗಳೆಲ್ಲ ಮುನಿಗ್ಯಾವಲಕ್ಕೋ.
ಏ ಇಲ್ಲ, ಏನ ನೀರ ಕಡಿಮೆ ಅದಾವ ಮೊನ್ನೆ.
ಅದ ಮುನಿಗೈತಿ ನೋಡು. ಬೋಟಿಗೆ ಎಷ್ಟು ನೋಡು, ಕೇಳ ಬೋಟ್ ಅದಾವ.
ನೋಡ್ ಭಯ್ಯ.
ಬೋಟ್ ಭಯ್ಯ, ಬೋಟ್ ಭಯ್ಯ.
ಬೋಟ್ನಾಗ ಕೇಳು.
ಅಲ್ಲ, ಬೋಟ್ ಭಯ್ಯಾನೋ, ಬೋಟ್ ಭಯ್ಯಾನೋ, ಬೋಟ್ ಭಯ್ಯ. ಏ ಬಾಟ್ ಅನ್ನಲ್ಲ, ಬಾಟ್.
ಬಾಟ್ ಪಬ್ಜಿ ಆಡೋರ. ಏ ದೇವ್ರಿಗೆ ಬಂದು ಏನ್ ಮಾತಾಡ್ತೇವ?
ನೀ ಎಲ್ಲ ವಿಡಿಯೋ ರೆಕಾರ್ಡ್ ಮಾಡ್ಬೇಡಪ್ಪ.
ಚಾಲೋ ಐತಿ ಈಗ.
ಹಾ, ನೋಡಿ ನೋಡಿ.
ಅಣ್ಣ, ನೀ ಇವತ್ತು ವಿಡಿಯೋದಾಗ ಬಂದ ತಿಳ್ಕೊನಿ.
ಹಾ.
ನೀ ಅಣ್ಣ ಇವತ್ತು ವಿಡಿಯೋದಾಗ ಬಂದು ತಿಳ್ಕೊನಿ.
ವಿಮಾನ ಅದ ಇದು.
ಭೀಮಾ ನದಿ.
ಹಾ, ಚಲೋ ಅಲ್ಲಿ.
ಮಾತಾಡೋಸಾಗ ಏನ್ರ?
ಕೃಷ್ಣಾ ನದಿ ಇರ್ಬೇಕಿದು.
ಏ ಕೃಷ್ಣಾ ನದಿ ಈ ಕಡೆ ಯಾಕೆ ಆಯ್ತೈತಿ?
ಅಡ್ಡ ಅದು ಬಂದಿತ್ತು.
ಶ್ರಮಜೀವಿ.
ಬೈಪಾಸ್ ಐತದ.
ಬೈಪಾಸ್.
ನೀವಟ್ ಒತ್ತರಕ್ರು.
ವಾತ ಸಗ್ಯಾ.
ಸುಮ್ ಕೂತಿಲ್ಲ ಸಹ ಹೆಚ್ಚಿಗೆ ತಳಗರೆ ಒತ್ತು ಕೈಲೇ.
ತಗೋದನ.
ಏನ ಹತ್ತೈತೆ ನೋಡು. ಸ್ಟೇರಿಂಗ್ ಒಳಗೆ ಬಾರಿ ಆಟ.
ಅದಲ್ಲ ಐತಿ.
ಹಾ, ಈ ಕಡೆ ಅಣ್ಣ ಇಟ್ಟೆಲ್ಲ ಗೊತ್ತಿ ಕುಡಿಯೋ ತನಕ ಸಿಕ್ಸ್ ಪ್ಯಾಕ ಬರೋಲ್ಲ.
ನೀ ತಗೋಪ ಇನ್ನು.
ಯಾವ್ಯಾವ ಈಸ್ ಬರ್ತೈತಿ ಹೇಳು? ಸಾಗ್ಯಾ ಬರ್ತೈತಿ, ಶಶಾಗೂ ಬರ್ತೈತಿ. ಶಶಾಗೂ ಬರಂಗಿಲ್ಲ. ಆಕೆ ನಿಂಗೂ ಬರಲ್ಲ, ನಂಗೂ ಬರಂಗಿಲ್ಲ. ನಿಂಗ ನಿಂಗ್ ಬರ್ತೈತಿ.
ಈಗ ಎಟ್ ಆರಾಮ ಆಯ್ತು ನೋಡು.
ISKCON temple struggle. ನಾ ಅಲ್ಲೋ ಅವರು ನಾ ಸ್ಟ್ರಗಲ್ ಮಾಡ್ಲಿ? ಫೋನ್ ಹಿಡ್ಕೊಂಡು ಕೂತೀನಿ ಸುಮ್ಮ. ಇದು ಯಾವಾಗ ನನಗೆ ಬಂದು ಬಡಿತೈತಿ ಗೊತ್ತಾಗೋತ್ತು. ಇದು ಎಲ್ಲರ ಬಡಿತ ತಿಳಿ.
ಅಲ್ಲಿಂದ ಬರಿಬೇಕಲ್ಲ.
ಹಾಂ, ಮತ್ತು ನಾ ಹೇಳ್ದೆ ಇಲ್ಲ, ಗುಡಿ ಅರ್ಧ ಮುನ್ಗೈತತ್ತ. ಇದು ನೋಡಿದ ದೇವ್ರ ಗುಡಿ, ಗಣಪತಿ ಗುಡಿ.
ಗಣಪತಿ ಗುಡಿ ಅಲ್ಲ ಇದು, ಎಲ್ಲ
ಹೊರಗೆ ಗಣಪತಿ ಕಾಣಿಸ್ತದ. ಏ, ಎಷ್ಟು ಎತ್ತರ ಐತಿ ನೋಡಿದು. ये कौन सा मंदिर भैया?
जनाबाई.
हाँ?
जनाबाई.
जानाबाई मूर्ति नहीं है अंदर है?
मूर्ती नसते, समाधी.
सिर्फ वो ट्रंक का कुर्सी का समाधि है.
समाधी है.
ತಿಳ್ಕೊರು.
शॉर्टकट मारला.
ಕಾಯಂ ಇಷ್ಟು ತುಂಬಿರ್ತೈತಿ ಏನ್ ಈಗ ಇಟ್ಟ ಆಗೈತೆ ಅದು?
ಅವಾಗೇನೈತಿ, ನೀವ ನಡ್ಕೋತ ಬಂದು.
ಇಲ್ಲಿ ನಮಸ್ಕಾರ ಮಾಡ್ಬಾರ್ದು ಏನಿಲ್ಲ.
ಕ್ರಾಶ್ ಆತು.
ಕ್ರ್ಯಾಶ್.
ಕ್ರಾಶ್ ಆತು.
ಕ್ರಾಶ್ ಕ್ರಾಶ್ ಆಯ್ತು. ಒಮ್ಮೆ ಡ್ರಿಪ್ ತು ತು ತು. ಒಬ್ಬರಿಗೆ 50 ರೂಪಾಯಿ ಅಂದ್ರೆ.
ಹಾ, ಇಲ್ಲೇ ಕ್ಯಾಲ್ಕುಲೇಟ್ ಮಾಡಿಬಿಡಿ.
ಬನಾನಾ ರೈಡ ಏ ಅಲ್ಲಿ ಅಲ್ಲಿ ಐತೆ ನೋಡ, ಒಂದ್ ಐತೆ ಅಲ್ಲಿ. ಬನಾನಾ ಅಲ್ಲ, ಬಟ್ ಯಾವ್ದು ರೈಡ್ ಹೆಸರು ನೆನಪು ಬರವಲ್ತು. ಹ್ಞೂ, ಸ್ಕೂಬಾ ಡೈವಿಂಗ್. ಇವ ಶೀರ್ಷ ಒಮ್ಮೆ ಕಾಲಿಟ್ಟಪ್ಪ, ಹಿಂಗ ಹೊಳೆ ಬಿಡ್ತು. ಯಾವ್ದ್ರ ಕೆಲಸ ಆಗಲ್ಲ.
ಅಮ್ಮ, ಸೇಮ್ ಕಾಶಿನೂ ಹಿಂಗ ಐತಿ ನೋಡು. ಹಾ, kashi Vishwanath temple ಸಗ್ಯಾ ಹಿಂಗ ಐತಿ, ಕಂಟಿನ್ಯೂ ಘಾಟ್ಗಳು ಅದಾವ. ये ओरिजिनल है भैया.
ಒರಿಜಿನಲ್
वर्ल्ड रिकॉर्ड बनाने के लिए वर्ल्ड रिकॉर्ड अला. मैं जब स्नैप डालता हूँ ना, तब एक एक सेंटीमीटर कट होता है. ಅವ ಹಾಕ್ಯಾರ ಗಾಗಲ್. ಎಟ್ ಕೊಟ್ಟು ತಂದೆ ಅದನ್ನ? ಎಷ್ಟು ಕೊಟ್ಟು ತಂದೆ? ಚಲೋ ಐತೆ. ತೆಗ್ಯಾಕ ತಯಾರಿಲ್ಲ. ಮತ್ತೇನ್ ಮಾಡತ್ತಾನೀಗ?
बसला.
ಅಚ್ಚ ಆಲ್ಮಟ್ಟಿ.
ಆಲ್ಮಟ್ಟಿಲ.
ಆಲ್ಮಟ್ಟಿಗೆ ಬಂದು ಹೋಗ್ಯಾವ ಅಂತ ಹುಡುಗಿ, ಅದಕ್ಕೆ ಕೇಳ್ತಾ. ಕರ್ನಾಟಕ ಅಂದ್ರೆ ಗೊತ್ತಾಗ್ಬಿಡ್ತು ಮಾಮ, ಕರ್ನಾಟಕ ಅಂದ್ರೆ ಗೊತ್ತಾಗ್ಬಿಡ್ತು. ಆಲ್ಮಟ್ಟಿ.
ಬಸ ಬಸ.
ಬಸ್. ಹಾ.
सोशल मीडिया ए व्हिडिओ काढायला लागली ती.
ಯಾರಿಗೆ? ನನ್ನ ಕಡೆ ಚಿಲ್ಲರ್ ಇಲ್ಲ ದೋಸ್ತ. 1000 ರೂಪಾಯಿ ಅದಾವ.
ನಾ ಏನು ಅರಿಬಿ ಎಲ್ಲ ತೋರ್ಸ್ಕೊಂಡ್ಬಿಟ್ನಿಲ್ಲ ನಾವು. ಪರಿ.
लड़की तो क्यूट है परी.
ತಾಂಬಾ ತಾಂಬಾ.
परी.
ಪರಿ.
ऐसा ही दिखते हो तू.
ಪರಿ ಪಾಪಾ ಕಿ ಪರಿ.
ನಾನು ಅಷ್ಟೇ ಅಲ್ಲ, ಎಲ್ಲಾರ್ದು ಮಾಡ್ಲಾ? ಎಲ್ಲಾರ್ಗಿ ಬೀಚಿಗೆ ಹೋಗೋರ್ನ ಕರ್ಕೊಂಡ್ ಬಂದಿದ್ದೀವಿ ಬಿಡ ಅಂತ.
एक मिनिट, एक मिनिट.
ಪಡ್ಕೋಬೇಕು ಫೋಟೋ.
ಮಾಡಿದ್ಲ ಅವಾಗ? ಖರೆ ನಿನ್ ಮಸ್ತ್ ಆಗೈತಿ. ಅಚ್ಚಕ್ಯ ಎಲ್ಲಾರಿಗೂ ಕೊಡ್ಸಿ 50 ರೂಪಾಯಿ ಕೊಡು. ಹಾ, ಎಲ್ಲಾರಿಗೆಲ್ಲ ಒಬ್ಬರು. ಹೇಳ್ರು.
कुछ नहीं होता का
उसको कैसे हैंडल करते?
काम नहीं करता है उसको.
बहुत अमीर आदमी है वो। हाँ,
इतना बड़ा लंबा है, मैंने कैसे काम करेगा?
इधर आया ना हम, सब पैसा यही दिया। 5 साल से।
तब तो यहाँ से इधर जाएगा वो।
ಓಕೆ, ನಾವು pandrapur ದರ್ಶನ ತಗೊಂಡು ಈಗ ಹೊಂಟಿದ್ದೀವಿ ಇಸ್ಕಾನ್ ಟೆಂಪಲ್ ನೋಡೋಕ್ಕೆ. ಇಲ್ಲೇ ನಿಯರ್ ಅದ, ಜಸ್ಟ್ ಅದು ಭೀಮಾ ನದಿ ಅದಲ್ಲ, ಕ್ರಾಸ್ ಮಾಡಿದ್ರೆ ಮಸ್ತ್ ಅದ.
ಅದ ಇಸ್ಕಾನ್ ಟೆಂಪಲ್ ಅಲ್ಲೈತ್ಲ, ಇಸ್ಕಾನ್ ಟೆಂಪಲ್,
ಬಟ್ ಕನ್ಸ್ಟ್ರಕ್ಷನ್ ವರ್ಕ್ ನಡ್ಯಾತದ ಅನಿಸ್ತದ.
ISKCON temple, Hare Krishna ಧಾಮ್.
ಅವ್ರದ್ದೊಂದು ಪ್ರಾಜೆಕ್ಟ್ ಹಾಕ್ಯಾರ ನೋಡ್ರಿ, ಬೆಸ್ಟ್ ಆಗತ್ತದ. ನಾ ಸೇಮ್ ಬೃಂದಾವನ ಒಳಗೆ ಇಸ್ಕಾನ್ ಟೆಂಪಲ್ ನೋಡಿದ್ದೆಲ್ಲ, ಸೇಮ್ ಅದೇ ರೀತಿ ಅನಿಸ್ತು ನನಗೆ. ಬೆಸ್ಟ್ ಅದ, ಒಂದು ಟೈಮ್ ನೀವು ವಿಸಿಟ್ ಮಾಡ್ಬೋದು.
ಹೆಲ್ಮೆಟ್ ನೋಡೋ ಬಾಲ ಒಳಗ.
ಕರೆಕ್ಟ್ ಇಸ್ಕಾನ್ ಎಕ್ಸಿಟ್ ಆಗಾನ ಅಲ್ಲೇ ಆಕಳುಗಳು ಎತ್ತುಗಳು ಸಾಕಿದಾರ. ಇವು ಮೇನ್ಲಿ ಎದಕ್ಕೆ ಯೂಸ್ ಮಾಡ್ಕೋತಾರಂದ್ರೆ ಇವು ಆಕಳ ಸಗಣಿ ಮತ್ತು ಎತ್ತುಗಳ ಸಗಣಿಯನ್ನು ಇವು ವಿಭೂತಿ ಮಾಡ್ತಾರೆ. ನೆಕ್ಸ್ಟ್ ಏನೇನೋ ಮಾಡ್ತಾರೆ.
ಇಲ್ಲ, ನಾ ಯೂಟ್ಯೂಬ್ ಒಳಗೆ ಹಾಕ್ಲಕ್ ಮಾಡ್ತೀನಿ.
ಆಮೇಲೆ ಬೆಣ್ಣೆ ತುಪ್ಪ ಅಲ್ಲೇ ಅವರು ಇರ್ತಾರಲ್ಲ ಇಸ್ಕೊಂಡವ್ರೆ, ಅವರೇ ಯೂಸ್ ಮಾಡ್ಕೋತಾರೆ ಅನ್ನಿಸ್ತದ ನನಗೂ.
ಈ ಸಂಜೆಯಾಕಾಗಿದೆ ನೀನಿಲ್ಲದೆ, ಈ ಸಂಜೆಯಾಕಾಗಿದೆ, ಈ ಸಂತೆ ಸಾಕಾಗಿದೆ ನೀನಿಲ್ಲದೆ, ಈ ಸಂತೆ ಸಾಕಾಗಿದೆ.
pandrapur ಮತ್ತು ಇಸ್ಕಾನ್ ಟೆಂಪಲ್ ಮುಗಿಸ್ಕೊಂಡು ನಾವು ಬಂದೆವು ಗುಡ್ಡಾಪುರಕ್ಕೆ. ಅಲ್ಲೇ ನಮಗೆ ಹೋಗಿದ್ದ ವೇ ಒಳಗೆ ಇತ್ತು. ಹೋಗೋ ಮುಂದೆ ಮಾಡ್ಕೋಬೇಕಂತ ಮಾಡಿದ್ವಿ, ಬಟ್ ಬರೋ ಮುಂದೆ ಮಾಡ್ಕೋ ಅಂತ ಬಿಟ್ಟಿದ್ದೆವು. ನೆಕ್ಸ್ಟ್ ಇಲ್ಲೊಂದು ನಿಮ್ಗೆ ತೋರಿಸ್ತೀನಿ. ಜಾತ್ರೆ ಟೈಮ್ ಒಳಗದು ಗುಡ್ಡಾಪುರ ಗುಡಿ ಒಳಗೆ ಏನೋ ಕಳ್ರ ಅದು ಏನೋ ಆಗ್ಬಾರ್ದಂತ ಪಿಲ್ಲರ್ ಟೈಪ್ ಅದಾವಲ್ಲ, ಆ ಸೈಡ್ ಈ ಸೈಡ ಗನ್ಮ್ಯಾನ್ ನಿಂದ್ರಿಸ್ತಾರಂತಲ್ಲಿ, ಅಂದ್ರೆ ತುಡುಗದು ಆಗ್ಬಾರ್ದು. ನೀವು ಇಲ್ಲಿದ ಗುಡ್ಡಾಪುರ ಊಟ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಒಟ್ಟೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಅಷ್ಟು ಬೆಸ್ಟ್ ಅದ ಊಟ. ಇದು ಮುಗಿಸ್ಕೊಂಡು ನಾವು ನಮ್ಮ ಊರಿಗೆ ಬಂದೆವು. Thank you. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ನಿಮಗೆ ಹೊಸ ಹೊಸ ವಿಡಿಯೋ ತೋರಿಸ್ತೀನಿ ನಾನು.
ಈ.